ನಮಸ್ತೆ. ಇವತ್ತಿಂದ ನಾವು ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ನಾನು ಆಯ್ಕೆ ಮಾಡ್ಕೊಂಡಿರುವಂತಹ ಮೊದಲನೇ ಚಾಪ್ಟರ್ ಯಾವ್ದು ಗೊತ್ತಾ? ಸೆಲ್ಫ್ ಕೇರ್, ಸ್ವಕಾಳಜಿ. ಸ್ವಕಾಳಜಿನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಸ್ವಲ್ಪ ದೊಡ್ಡದಾದಂತಹ ಚಾಪ್ಟರ್. ಸೊ ಇದರಲ್ಲಿ ನಾನು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನಿಮಗೆ ಹೇಳಿ ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ನೀವು ತಗೊಂಡು ಬುಕ್ಕನ್ನು ನಿಮ್ಮ ಅರ್ಥದಲ್ಲೂ ಸ್ವಲ್ಪ ಓದಿ, ಆವಾಗ ಇನ್ನಷ್ಟು ಜ್ಞಾನ ಬರುತ್ತೆ. ಜ್ಞಾನ ಎಷ್ಟು ಸಂಪಾದನೆ ಮಾಡಿದ್ರೂ ಖಂಡಿತ ವೇಸ್ಟ್ ಆಗಲ್ಲ. ಯಾವುದಾದ್ರೂ ಒಂದು ಟೈಮಲ್ಲಿ ಅದು ಯೂಸ್ ಆಗೇ ಆಗುತ್ತೆ. ಓಕೆ, ಯಾವುದಾದ್ರೂ ಒಂದು ಪಕ್ಷ ವೇಸ್ಟ್ ಆಗ್ಬೋದು, ಬಟ್ ಜ್ಞಾನ ಯಾವತ್ತೂ ವೇಸ್ಟ್ ಆಗಲ್ಲ. ಸೊ ಸ್ವಕಾಳಜಿ ಏನು? ಕಾಳಜಿ ಅನ್ನೋದು ಒಂದು ಉದತ್ತವಾದ ಗುಣ ಅಲ್ವಾ? ಕೇರಿಂಗ್ ಅನ್ನೋದು ಒಂದು ಮಹತ್ತರವಾದ ಗುಣ. ಅದು ಮಕ್ಕಳು, ದಾಯಾದಿಗಳು, ನೆರೆಯವರೆ ಅವರು, ಬಂಧುಗಳು, ರೋಗಿಗಳು ಮತ್ತು ಜನಸಾಮಾನ್ಯರ ಕಾಳಜಿ ಮಾಡಬೇಕೆನ್ನುವ ಉಪದೇಶ ನಮಗೆ ಬಾಲ್ಯದಿಂದಲೇ ಆಗಿರುತ್ತೆ. ನಮ್ಮೆಲ್ರಿಗೂ ಚಿಕ್ಕದ್ರಿಂದ ತಲೆಗೆ ತುಂಬಿಟ್ಟಿದ್ದಾರೆ, ಎಲ್ಲರನ್ನೂ ಕೇರ್ ಮಾಡಬೇಕು, ಎಲ್ರಿಗೂ ಚೆನ್ನಾಗಿ ನೋಡ್ಕೊಬೇಕು, ಎಲ್ರನ್ನೂ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ನಮಗೆ ಬಾಲ್ಯದಿಂದನೇ ಉಪದೇಶ ಆಗಿಬಿಟ್ಟಿರುತ್ತೆ. ಓಕೆ, ಮೌಖಿಕವಾಗಿ ಅಲ್ಲದಿದ್ದರೂ ಹೆತ್ತವರ ನಡವಳಿಕೆ ಸಮ್ಟೈಮ್ಸ್ ನಮಗೆ ಅವ್ರ ಬಾಯಲ್ಲಿ ಹೇಳದೇ ಇದ್ದರೂ ಕೂಡ ನಮ್ಮ ಅಪ್ಪ ಅಮ್ಮ ಮಾಡೋದನ್ನು ನೋಡಿಕೊಂಡು, ನಮ್ಮ ಅಜ್ಜಿ ತಾತ ಮಾಡೋದನ್ನು ನೋಡಿಕೊಂಡು, ಓ ನಾನು ಕಾಳಜಿ ಮಾಡಬೇಕು, ನಾನು ಬೇರೆಯವ್ರನ್ನ ಕೇರ್ ಮಾಡಿದ್ರೆ ನನ್ನ ಒಳ್ಳೆಯವರು ಅಂತ ಅಂತಾರೆ. ಎಕ್ಸಾಂಪಲ್ ನಾವು ನೋಡ್ಬೋದು, ಈಗ ಒಂದು ಮಗು, ನಾನು ರೀಸೆಂಟಾಗಿ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅದರಲ್ಲೂ ಕೂಡ ಹೇಗೆ ಎಷ್ಟು ಸೂಕ್ಷ್ಮವಾಗಿ ನಾವು ಒಂದು ಮಗುವಿನ ಮನಸ್ಸೊಳಗಡೆ ವಿಚಾರಗಳನ್ನು ತುಂಬಬೇಕು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ನೋಡಿ. ನಾನು ನನ್ನ ಮನೆದು ಎಕ್ಸಾಂಪಲ್ ಕೊಡ್ತೀನಿ, ಓವರಾಲ್ ಇದಕ್ಕೆ ಅರ್ಥ ಆಗುತ್ತೆ ಸ್ವಕಾಳಜಿ ಅಂತ, ಆಯಿತಾ? ನನಗೆ ಮುಂಚೆಯಿಂದ ನನ್ನ ಪೇರೆಂಟ್ಸ್ನ ನೋಡಿ ನೋಡಿ ನಮ್ಮಪ್ಪ ಅಮ್ಮ ತುಂಬ ಸಪೋರ್ಟ್, ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ತುಂಬ ಜನಕ್ಕೆ ಹೆಲ್ಪ್, ಬರೀ ಸಪೋರ್ಟ್ ಅಲ್ಲ ಹೆಲ್ಪ್ ಮಾಡಿದ್ದಾರೆ. ಅವ್ರನ್ನ ನೋಡ್ಬೇಕಾದ್ರೆ ನಂಗೆ ಬಿಗಿನಿಂಗಲ್ಲಿ ಅನ್ನಿಸ್ತಾ ಇತ್ತು, ಎಲ್ಲರೂ ನಮ್ಮಪ್ಪನ ಹೊಗಳ್ತಾ ಇದ್ರು, ನಮ್ಮಮ್ಮನ ಹೊಗಳ್ತಾ ಇದ್ರು, ಏ ಅವ್ರು ಅನ್ನಪೂರ್ಣೇಶ್ವರಿ ಅವ್ರ ಮನೆಗೆ ಹೋದರೆ ನಮ್ಮನ್ನು ಹಂಗೆ ನೋಡ್ಕೊಳ್ತಾರೆ, ಹಿಂಗೆ ನೋಡ್ಕೊಳ್ತಾರೆ, ಏನೇ ಪ್ರಾಬ್ಲಮ್ ಬಂದರೂ ಬ್ಯಾಂಗ್ಳೂರಲ್ಲಿ ನಮ್ಮಪ್ಪ ಅಮ್ಮ ಇದ್ದಾರೆ ಅಂತ ಎಲ್ಲ ಊರ ಕಡೆಯವರೆಲ್ಲ ಸುಮಾರು ಜನ ಬರ್ತಿದ್ರು. ನಾನು ಅವ್ರಿಗೆ ಯಾರಿಗೂ ಬೈತಿಲ್ಲ, ಬಟ್ ನಾನು ನೋಡಿರೋದು ಹೇಳ್ತಾ ಇದ್ದೀನಿ. ಸೊ ನನ್ನ ತಂದೆ ಎಲ್ರಿಗೂ ತುಂಬ ಸಹಾಯ ಮಾಡ್ತಾಯಿದ್ರು, ಅಮ್ಮ ಎಲ್ರಿಗೂ ಸಹಾಯ ಮಾಡ್ತಾಯಿದ್ರು. ಎಲ್ಲರೂ ನೀನು ಅದೃಷ್ಟ ಮಾಡಿದ್ಯಾ ಅಂತ ಅಪ್ಪ ಅಮ್ಮನ ಪಡೆಯೋಕ್ಕೆ, ನಿಮ್ಮಪ್ಪ ಅಂತ ಅಪ್ಪ ಇಲ್ಲ, ಅವರು ದೇವರು, ನಿಮ್ಮಮ್ಮ ದೇವರು, ಈ ಥರ ನಂಗೆ ತುಂಬ ಜನ ಹೇಳ್ತಾಯಿದ್ರು, ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ರು. ಹೌದು, ನಾನು ಒಪ್ಕೊಳ್ತೀನಿ. ಸೊ ನನ್ನ ಮನಸ್ಸಿಗೆ ಏನು ಬಂದುಬಿಡ್ತು, ಹೋ ಈ ಥರ ಜನಕ್ಕೆಲ್ರಿಗೂ ಹೆಲ್ಪ್ ಮಾಡಿದ್ರೆ ನಮ್ಮನ್ನು ದೇವರು ಅಂತಾರೆ, ನಮ್ಮನ್ನು ಜನ ಇಷ್ಟಪಡ್ತಾರೆ, ನಾವು ಒಳ್ಳೆಯವರು ಅಂತಾರೆ, ಅಂದರೆ ಒಳ್ಳೆಯವರಾಗಿರಬೇಕು ಅಂದರೆ ನಾನು ಈ ಥರ ಎಲ್ಲ ಸೇವೆ ಮಾಡಬೇಕು ಅನ್ನೋದು ನನ್ನ ಒಂದು ಸಬ್ಕಾನ್ಷಿಯಸ್ಗೆ ಬಿತ್ತು. ಇವತ್ತು ತುಂಬ ಜನ ಮಕ್ಕಳುಗಳಿಗೂ ಹಾಗೆ ಆಗುತ್ತೆ. ಅದು ಯಾವ ಥರ ನಮ್ಮೊಳಗಡೆ ಆಗಿಬಿಡುತ್ತೆ ಅಭ್ಯಾಸ ಅಂದರೆ, ರೀಸೆಂಟಾಗಿ ಒಂದು ವಿಡಿಯೋ ನೋಡಿದೆ ಅನ್ನಲ್ಲ, ಅದ್ರಲ್ಲಿ ಏನಾಗಿತ್ತು ಅಂದರೆ, ಒಂದು ಆ್ಯಪಲ್ ಇರುತ್ತೆ, ಓಕೆ, ಆ್ಯಪಲ್ ಪೀಸಸ್ ಇರುತ್ತೆ. ಸೊ ಅಮ್ಮ ಒಂದು ತೊಗೊತಾರೆ, ಮಗು ಒಂದು ತೊಗೊಳತ್ತೆ, ಎರಡು, ಅಪ್ಪಂಗಿರೋದಿಲ್ಲ. ಸೊ ಮಗು ಏನು ಮಾಡುತ್ತೆ, ಆ ಆ್ಯಪಲ್ನ ಅರ್ಧ ಮಾಡಿ ಅಪ್ಪಂಗೆ ಅರ್ಧ, ಮಗು ಅರ್ಧ ತಿನ್ನಲ್ಲ, ಪೂರ್ತಿ ಅಪ್ಪಂಗೆ ಕೊಟ್ಬಿಡುತ್ತೆ. ಅಲ್ಲಿರೋರೆಲ್ಲರೂ ಚಪ್ಪಾಳೆ ಹೊಡಿತಾರೆ. ಸೊ ಮಗುಗೆ ಇವಾಗ ಏನು ಬಂತು, ನಾನು ತೊಗೊಳ್ಳೋದನ್ನು ಬಿಟ್ಟು ಬೇರೆಯವ್ರಿಗೆ ಕೊಟ್ಟರೆ ಜನ ನನ್ನ ಅಪ್ರಿಷಿಯೇಟ್ ಮಾಡ್ತಾರೆ, ಜನ ನನ್ನ ಹೊಗಳ್ತಾರೆ ಅಂತ ಒಂದ್ಸಲ ಸಬ್ಕಾನ್ಷಿಯಸ್ಸಿಗೆ ಕೂತ್ಕೊಂಡ್ರೆ ನಮಗೇ ಗೊತ್ತಿಲ್ಲದೆ ನಾವು ನಮ್ಮನ್ನು ಕೇರ್ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ಬೇರೆಯವ್ರನ್ನ ಕೇರ್ ಮಾಡೋದ್ರಲ್ಲೇ ನಮ್ಮ ಇಡೀ ಜೀವನನ ಕಳೆದು ಬಿಡ್ತೀವಿ. ಇದು ತುಂಬ ಜನಕ್ಕೆ ಅರ್ಥ ಆಗದೇ ಇರೋ ಸತ್ಯ. ನೀವು ನಿಮ್ಮ ಲೈಫ್ನ ಒಂದು ಸಲ ರೀಕಾಲ್ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ನೀವೇನು ತುಂಬ್ತಾ ಇದ್ದೀರಾ ಅಂತ ಅಬ್ಸರ್ವ್ ಮಾಡಿ. ಬೇರೆಯವ್ರಿಗೆ ಸಹಾಯ ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ. ಆ್ಯಂಡ್ ನನ್ನ ಸ್ಲೋಗನ್ ನಮ್ಮಲ್ಲಿರೋ ಪಾರ್ಟಿಸಿಪೆಂಟ್ಸಿಗೆ ಗೊತ್ತಿದೆ, ಸಮಾಜಕ್ಕೆ ಕೊಡುಗೆ ಕೊಡಬೇಕಾಗಿದೆ ನಾವು ಅಂತಲೇ ಹೇಳ್ತೀನಿ. ಆದರೆ ಫಸ್ಟು ನಿಮಗೆ ಕೊಡುಗೆ ಕೊಟ್ಕೊಳ್ಳಿ, ನಿಮ್ಮ ಹತ್ರ ಎಲ್ಲ ಇಟ್ಕೊಳ್ಳಿ. ನೀವು ಇಟ್ಕೊಂಡಾಗಲೇ ಇನ್ನೊಬ್ರಿಗೆ ಕೊಡೋಕ್ಕಾಗತ್ತೆ. ನಿಮ್ಮನ್ನು ನೀವು ಕಳ್ಕೊಂಡು ಸಮಾಜ ಸೇವೆ ಮಾಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ. ಅದನ್ನು ನಾನು ಮಾಡಿದ್ದೀನಿ, ಅದರಿಂದ ನಾನು ಅನುಭವಿಸಿದ್ದೀನಿ. ಬಟ್ ನನ್ನ ಮಗುಗೆ ಅದನ್ನು ನಾನು ತುಂಬ್ತಾ ಇಲ್ಲ. ರೈಟ್ ಸ್ಟ್ರಕ್ಚರ್ನ ಹಾಕಬೇಕಾಗಿದೆ ಇವತ್ತು. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ಚಿಕ್ಕದ್ರಿಂದ ಕೂಡ ಈ ಥರ ಎಲ್ಲ ಹೇಳ್ಕೊಟ್ಟು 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 ಎಲ್ಲರಿಗೂ ಇದನ್ನು ನಾವು ತುಂಬಿಸ್ತಾ ಇದ್ದೀವಿ. ಆ ಮಗು ಹಾಗೆ ಕಲ್ತ್ಕೊಂಡು ಕಲ್ತ್ಕೊಂಡು, ಓ ನಾನು ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅಂತ ಅಪ್ಪ ಅಮ್ಮನಿಂದ ನೋಡ್ಕೊಂಡು ಕಲ್ತ್ಕೊಂಡ್ಬಿಡುತ್ತೆ. ಹಾಗೆ ಹೋಗ್ತಾ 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 ನಾನು ಮಾಡಿದ ಒಳ್ಳೆ ಕೆಲಸ ಚಟುವಟಿಕೆಗಳಿಗೆಲ್ಲ ಕೂಡ ಪ್ರತಿದಿನ ಏನಾದರೂ ಒಳ್ಳೆಯದನ್ನು ಮಾಡಬೇಕು, ಆವಾಗ ಮಾತ್ರ ನನಗೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಹೀಗೆ ನಾನು ಇದು ಏನು ಬೇರೆಯವ್ರನ್ನ ನಾನು ಕಾಳಜಿ ತಗೊಳ್ಳೋದು ನನ್ನ ಕರ್ತವ್ಯ ಆಗಿಬಿಡುತ್ತೆ. ಇದೇ ಥರ ವಿವಾಹದ ನಂತರ ನಾವೇನು ಮಾಡ್ತೀವಿ, ಸಂಗಾತಿನ ಅಂದರೆ ಹೆಂಡ್ತಿನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ಹೆಂಡ್ತಿನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಗಂಡು ಅವ್ರ ಮೈಂಡಿಗೆ ಹೋಗ್ಬಿಡುತ್ತೆ. ಅದಾದಮೇಲೆ ಮಕ್ಕಳು ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ಮಕ್ಕಳ ಕಾಳಜಿ ನನ್ನ ಜವಾಬ್ದಾರಿ ಅಂತ ಅದು ಆಗಿಬಿಡುತ್ತೆ. ಹಾಗೆ ಇನ್ನು ಕೆಲಸದಲ್ಲಿ ಓ ನನ್ನ ಜೊತೆಲಿರೋ ಎಂಪ್ಲಾಯೀಸ್ನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನನ್ನ ಜವಾಬ್ದಾರಿ ಅಂತ ಅದು ಆಗಿಬಿಡುತ್ತೆ. ಇದೇ ಥರ ಎಲ್ಲರ ಸಮಸ್ಯೆಗಳಿಗೂ ಕೂಡ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಯಾರಾದರೂ ಪ್ರಾಬ್ಲಮಲ್ಲಿದ್ದರೆ ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಅಂತ ಸಹಾಯ ಮಾಡಬೇಕು ಅನ್ನೋ ಮನಸ್ಥಿತಿಗಿಂತ ನಮ್ಮ ಸಬ್ಕಾನ್ಷಿಯಸಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಸಹಾಯ ಮಾಡಿದ್ರೇ ಒಳ್ಳೆಯವರು ಅಂತ.
ಸೊ ನನ್ನನ್ನು ನಾನು ಸಹಾಯ ನನಗೆ ನಾನು ಒಳ್ಳೆಯದನ್ನು ಬಯಸ್ಕೊಂಡ್ರೆ ಸ್ವಾರ್ಥಿಗಳು ಅಂತ ಅಂದ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾನು ಏನು ಮಾಡಬೇಕು, ಬೇರೆಯವ್ರನ್ನ ನಾನು ಚೆನ್ನಾಗಿ ನೋಡ್ಕೊಬೇಕು. ನಾನು ನಿಸ್ವಾರ್ಥಿಯಾಗಿ ಬದುಕಬೇಕು ಅನ್ನೋದಕ್ಕಿಂತ ನಾನು ನಿಸ್ವಾರ್ಥಿ ಅನ್ನಿಸ್ಕೋಬೇಕು ಅನ್ನೋದು ಸಬ್ಕಾನ್ಷಿಯಸ್ಗೆ ಕೂತ್ಕೊಂಡ್ಬಿಡುತ್ತೆ. ಇದು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು ನಾವು. ಅದಕ್ಕೆ ಸ್ವಕಾಳಜಿ ಇವತ್ತು ನಾವು ತೊಗೊಳಕ್ಕಾಗ್ತಾ ಇಲ್ಲ. ಸೆಲ್ಫ್ ಕೇರ್ ಬಗ್ಗೆ ರೈಟ್ ನಾಲೆಜ್ ನಮ್ಮ ಹತ್ರ ಇಲ್ಲ. Because ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಎಲ್ಲರೂ ಫೀಡ್ ಮಾಡ್ಕೊಂಡು ಬಂದಿರೋದು ಇದನ್ನೇ. ಆ್ಯಂಡ್ ಎಲ್ಲ ಕಡೆ ನಾವು ಕೇಳ್ತಾ ಇರೋದು ಇದನ್ನೇ. ಬೇರೆಯವ್ರಿಗೆ ಸಪೋರ್ಟ್ ಮಾಡಬಾರ್ದು ಅಂತಲ್ಲ, ನಿಮಗೆ ನೀವು ಫಸ್ಟ್ ನೋಡ್ಕೊಳ್ಳಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೀಗೆ ಹೋಗಿ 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 ಏನಾಗ್ಬಿಡುತ್ತೆ ಅಂದರೆ, ಈ ಎಂಥ ಕಷ್ಟದಲ್ಲೂ ನಾನು ಬೇರೆಯವ್ರಿಗೆ ಸಹಾಯ ಮಾಡ್ತೀನಿ ಅಂತ ನಾನು ತೋರಿಸ್ಕೊಟ್ಟಿರ್ತೀನಿ. ಈಗ ಜನಗಳ ಮೈಂಡಲ್ಲೆಲ್ಲ ಬಂದ್ಬಿಡ್ತು ಏನಂತ, ಓ ಇವ್ರ ಹತ್ರ ಹೋದರೆ ನಂಗೆ ಸಹಾಯ ಮಾಡ್ತಾರೆ ಅಂತ. ನಾನು ನನ್ನ ಲೈಫಲ್ಲಿ ಸಿಕ್ಕಾಪಟ್ಟೆ ಅನುಭವಿಸಿದ್ದೀನಿ ಈ ಒಂದು ಕಾನ್ಸೆಪ್ಟಲ್ಲಿ. ಚಿಕ್ಕದ್ರಿಂದ ನಂಗೆ ತಲೇಲಿ ಇದು ಕೂತು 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 ನಾನು ಹೆಂಗೆ ಅಂದರೆ, ನಾನೆಲ್ಲಾದರೂ ನೆಟ್ಕೊಂಡು ನಾನು ಕಾಲೇಜಿಂದ ಮನೆಗೆ ಬರಬೇಕಾದ್ರೆ ಅವಾಗ 5 ರೂಪಾಯಿ ಟಿಕೆಟು ನಮ್ಮ ಮನೆಯಿಂದ ಕಾಲೇಜ್ಗೆ ಬಸ್ ಟಿಕೆಟು 5 ರುಪೀಸ್ ಇಟ್ಕೊಂಡು ಹೋಗ್ತಾ ಇದ್ವಿ ಪಾಸ್ ಮಾಡ್ಸೋಕ್ಕೆ ಮುಂಚೆ. ನಾನು ನನ್ನ ಫ್ರೆಂಡ್ಸ್ ಒಂದು 4 ಜನ ಕಾಲೇಜಿಂದ ಮನೆಗೆ ಒಂದೇ ಒಂದೇ ಏರಿಯಾ ಬರಬೇಕು. ನಾನು ಏನು ಮಾಡ್ತಿದ್ದೆ, ಯಾರಾದರೂ ಅಲ್ಲಿ ಕಷ್ಟದಲ್ಲಿರೋರು ಆ ಥರ ಎಲ್ಲ ನೋಡಿದ್ರೆ ಏನಾದರೂ ಬೇಕು ಅಂತ ಕೇಳಿದ್ರೆ ಒಂದು 4 ಜನದ ಹತ್ರ 5-5 ರೂಪಾಯಿ ಇಸ್ಕೊಂಡು 20 ರೂಪಾಯಿ ತೊಗೊಂಡು ಏನಾದರೂ ಊಟ ಕೊಡಿಸ್ಬಿಟ್ಟು ಅವ್ರಿಗೆ ನಾನು ನಡ್ಕೊಂಡು ಬರೋದಲ್ಲದೆ ನನ್ನ ಜೊತೆ 3 ಜನನೂ ನಡ್ಸ್ಕೊಂಡು ಕರ್ಕೊಂಬರ್ತಾಯಿದ್ದೆ ನಮ್ಮ ಏರಿಯಾಗೆ. ಅವರು ಅಲ್ಲ ಕಣೆ ನೀನು ನಡೆಯೋದಲ್ಲದೆ ನನಗೂ ನಡೆಸ್ತೀಯಾ ಅಂತ ಒಂದು. ಇನ್ನೊಂದು, ಏ ಬಿಡೆ ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ ಇವತ್ತು, ನಾವು ನಡೆದ್ರೂ ಪರವಾಗಿಲ್ಲ, ಒಬ್ರಿಗೆ ಊಟ ಕೊಟ್ಟಿದ್ದೀವಿ, ಈ ಫೀಲಿಂಗಲ್ಲಿ ಬರ್ತಾಯಿದ್ವಿ. ಅಂದರೆ ಏನೋ ಒಂದು ಪ್ರೌಡ್ ಫೀಲಿಂಗ್. ಹೌದು ಇರಬೇಕು, ಆದರೆ ನಾವು ಅದರಲ್ಲಿ ಏನು ಮಾಡ್ಬೋದಿತ್ತು, ಅಟ್ಲೀಸ್ಟ್ ನಾವು ಏನು ಹೇಳ್ತಾರೆ ಊಟನ ನಮ್ಮ ಮನೆಯಿಂದ ತೊಗೊಂಡು ಹೋಗು ಅಥವಾ ಆ ಥರದ್ದೇನೋ ನಾವು ಮಾಡ್ಬೋದಿತ್ತು, ನಾಳೆ ತಂದು ಕೊಡ್ತೀವಿ ಅನ್ಬೋದಿತ್ತು, ಅಥವಾ ಆಫ್ ದುಡ್ಡನ್ನು ಕೊಟ್ಟು ಅಟ್ಲೀಸ್ಟ್ ನಾವು ಈಗ 5 ರೂಪಾಯಿಗೆ ನಾವು ಅಲ್ಲಿಗೆ ಹೋಗೋದ್ರ ಬದಲು ಒಂದು 8 ಒಂದು 10 ಸ್ಟಾಪ್ ಇತ್ತು ನಮ್ಮ ಮನೆಗೆ, ಆಯಿತಾ, ಒಂದು 10-8 ಸ್ಟಾಪ್ ಇತ್ತು. ಸೊ ನಾವು ಅಟ್ಲೀಸ್ಟ್ ಒಂದು 3 ಸ್ಟಾಪ್ ಆದರೂ ಬಸ್ಸಲ್ಲಿ ಬಂದು ಆಮೇಲಾದ್ರು ನಡ್ಕೊಂಡು ಹೋಗ್ಬೋದಿತ್ತಲ್ಲ. ಇಷ್ಟೆಲ್ಲ ಐಡಿಯಾ ನಾನು ಆಮೇಲೆ ಯೋಚನೆ ಮಾಡಿದ್ದು. ಇವೆಲ್ಲ ನಾಲೆಜ್ ತೊಗೊಳ್ತಾ ಚಿಕ್ಕದ್ರಿಂದ ನಾನು ಏನೇನು ಮಾಡ್ಕೊಂಡು ಬಂದಿದ್ದೀನಿ, ಎಲ್ಲೆಲ್ಲಿ ನಾನು ನನ್ನನ್ನು ಬಿಟ್ಟು ಬದುಕಿದ್ದೀನಿ ಅಂದರೆ ಎಲ್ಲ ಕಡೆನೂ ಹಾಗೆ ಮಾಡಿದ್ದೀನಿ. ಸೊ ಎಲ್ಲ ಕಡೆನೂ ನನಗೆ ತುಂಬ ಚೆನ್ನಾಗಿ ನಂಗೆ ಗೊತ್ತು. ಆ್ಯಂಡ್ ನನಗೆ ಲಾಸ್ಟ್ 2020 ಅಲ್ಲಿ 2020ರಲ್ಲಿ ನನ್ನ ಈ ನೇಚರ್ನ ನೋಡಿ ಸುಮಾರು ಜನ ನನ್ನ ಹತ್ರ ಹೆಲ್ಪ್ ಕೇಳಿದ್ರು. ನಾನು ಹೆಂಗೆ ಅಂದರೆ ಹೆಲ್ಪ್ ಮಾಡೋದೇ ಒಂದು ಪ್ರೌಡ್ ಅಂತ ಎಲ್ಲರಿಗೂ ಮಾಡಿ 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 ಕೊನೆಗೆ ನಾನು ಅನುಭವಿಸ್ದೆ ಅಲ್ವಾ. ಅವತ್ತು ನಂಗೆ ಅರ್ಥ ಆಯಿತು, ನಾನು ಏನು ಮಾಡಿಬಿಟ್ಟೆ, ಏನಕ್ಕೆ ಇದೆಲ್ಲ ಮಾಡ್ತಾಯಿದ್ದೀನಿ, ಯಾರಿಗೋಸ್ಕರ ಮಾಡ್ತಾಯಿದ್ದೀನಿ, ನಾನು ಚೆನ್ನಾಗಿದ್ರೆ ಅಲ್ವಾ ಎಲ್ಲರನ್ನೂ ಚೆನ್ನಾಗಿ ಇಟ್ಕೊಳ್ಳೋಕ್ಕಾಗುತ್ತೆ. ಇವತ್ತು 3 ಜನ ಕಷ್ಟಕ್ಕೆ ಆಗಕ್ಕೋಗಿ ಮುಂದೆ 100 ಜನಕ್ಕೆ ನಾನು ತಲುಪದೇ ಹೋಗ್ಬೋದಲ್ವಾ, ಇಷ್ಟು ಪ್ರಾಬ್ಲಮ್ಗೆ ನಾನು ಸಿಗಾಕೋಬೇಕಿತ್ತಾ ಅಂತೆಲ್ಲ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಇನ್ನೊಂದು ಆ್ಯಂಗಲ್ ಸ್ಟಾರ್ಟ್ ಆಗಿದ್ದು. ಅಲ್ಲಿವರೆಗೂ ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, I mean ಜ್ಞಾನ ಮಾರ್ಗದ ಕಡೆಗೆ ಇನ್ನೂ ಹೆಚ್ಚು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಅಲ್ಲಿವರೆಗೂ ಬರೀ ಭಕ್ತಿ ಮಾರ್ಗ, ಸೇವೆ ಇದರಲ್ಲೇ ಇದ್ದೆ ನಾನು. ಸೊ ಲೈಫಲ್ಲಿ ಒಂದು ಪಾಠ ಕಲಿಸ್ತು, ನೀನು ಇನ್ನೇನೋ ದೊಡ್ಡದು ಮಾಡೋದಿದೆ, ಫಸ್ಟು ನೀನು ಚೆನ್ನಾಗಿರಬೇಕು ಅಂತ. ಅವತ್ತು ನಾನು ಡಿಸೈಡ್ ಮಾಡಿದೆ ನನ್ನನ್ನು ನಾನು ನೋಡ್ಕೋಬೇಕು ಅಂತ. ಇಲ್ಲೂ ಅದನ್ನೇ ಹೇಳ್ತಾ ಇರೋದು. ಆ ಥರ ಬಂದು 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 ಹುಡ್ಕೊಂಡು ಬಂದು ನಮ್ಮ ಹತ್ರ ಸಹಾಯ ತೊಗೊಳಕ್ಕೆ ಬರ್ತಾ ಇರ್ತಾರೆ.
ಅವ್ರ ತಪ್ಪಲ್ಲ, ನಾವೇ ಅದನ್ನು ತೋರಿಸ್ಕೊಟ್ಬಿಟ್ಟಿರ್ತೀವಿ ಅಂತ ಹೇಳಿ. ಹೀಗೆ ಒಂದು ಕುಟುಂಬದಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ, ಆದರ್ಶ ಈ ಥರ ಬದುಕೋದೇ ಆದರ್ಶ ಅನ್ನೋದು ಇವತ್ತು ಬೋಧಿಸ್ತಾ ಇದ್ದಾರೆ. ಸೊ ಮೇಲ್ನೋಟಕ್ಕೆ ಇದರಲ್ಲಿ ಯಾವ ತಪ್ಪು ಇಲ್ಲ, ಹೌದು. ಆದರೆ ನಾವು ಬಾಲ್ಯದಿಂದಲೂ ಕೇಳುವ ಕತೆಗಳಲ್ಲೂ ಕೂಡ, ನಾವು ಕೇಳೋ ಕತೆಯಲ್ಲೂ ಕೂಡ ಪರರ ಹಿತಕ್ಕಾಗಿ ತಮ್ಮ ಜೀವನವನ್ನೇ ಸವಸಿದವರು, ಕುಟುಂಬದ ಹಿತಕ್ಕಾಗಿ ತಮ್ಮ ಸುಖವನ್ನು ಸಂತೋಷವನ್ನು ತ್ಯಾಗ ಮಾಡಿದವರ ವಿಚಾರಗಳೇ ನಮಗೆ ಸ್ಫೂರ್ತಿ ಆಗ್ಬಿಟ್ಟಿದೆ, ಇನ್ಸ್ಪೈರ್ ಆಗಿ ತೊಗೊಂಡ್ಬಿಟ್ಟಿದ್ದೀವಿ. ಅಲ್ಲಿಂದ ಆ ಕತೆಯ ಪಾತ್ರಗಳೊಂದಿಗೆ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಕೂಡ ಗುಡ್ ಬಾಯ್ ಅನ್ಸ್ಕೊಬೇಕು, ಗುಡ್ ಗರ್ಲ್ ಅನ್ಸ್ಕೊಬೇಕು ಅನ್ನೋ ಸಿಂಡ್ರೋಮ್ಗಳಿಗೆ ಒಳಗಾಗ್ಬಿಡ್ತೀವಿ. ಸೈಕಾಲಜಿ ಪ್ರಕಾರ ಇದು ಒಂದು ಕಾಯಿಲೆ. ಓಕೆ, ಕುಟುಂಬದ ಸೇವೆ, ಸಹೋದ್ಯೋಗಿಗಳಿಗೆ ಸಹಾಯ ಹಸ್ತ, ಸಂಗಾತಿ, ಮಕ್ಕಳು, ಗಂಡ, ಅತ್ತೆ, ಮಾವ, ಸಮಾಜ ಪರ ಕಾಳಜಿ ಎಲ್ಲವೂ ಮುಖ್ಯ. ಆದರೆ ಬಹುಮುಖ್ಯವಾಗಿ ಇಲ್ಲಿ ಕಾಣಸಿಗದ ವಿಷಯವೆಂದರೆ ಸ್ವಕಾಳಜಿ, ನಮ್ಮ ಕುರಿತಾದ ಕಾಳಜಿ, ನಮ್ಮ ಬೇಕು ಬೇಡುಗಳ ಆಯ್ಕೆ, ನಮ್ಮ ಭಾವನೆಗಳ ಅಭಿವ್ಯಕ್ತಿ, ನಮ್ಮ ಆಯ್ಕೆಗಳ ಕುರಿತಾದ ಅವಲೋಕನ, ಸರಿ ತಪ್ಪುಗಳ ನಿರ್ಧಾರ ಇತ್ಯಾದಿ ಆಲೋಚನೆಗಳಿಗೆ ನಮ್ಮ ಬದುಕಿನಲ್ಲಿ ಅವಕಾಶ ಮಾಡ್ಕೋಬೇಕು ಅಲ್ವಾ? ಯಾರಾದರೂ ಸ್ವಕಾಳಜಿ ಕುರಿತು ಮಾತಾಡಿದ್ರೆ ಅವರ ಮಾತಿನ ಸತ್ಯಸತ್ಯತೆಗಳನ್ನು ಸರಿಯಾಗಿ ಕೇಳಿಸಿಕೊಳ್ಳದವರು ಅವಸರದಲ್ಲಿ ಅವರನ್ನು ಸ್ವಾರ್ಥಿಗಳು ಅಂತ ಅಂದ್ಬಿಡ್ತಾರೆ. ಆದರೆ ನಿಜವಾಗ್ಲೂ ಸತ್ಯ ಅಲ್ವಾ ಅದು ಅಂತ ಹೇಳ್ತಾ ಇದ್ದಾರೆ. ನಾನು ಆಗಲೇ ಹೇಳಿದ್ನಲ್ಲ, ಸ್ವಾರ್ಥ ಅಂತ ಅನ್ನಿಸ್ಕೊಳ್ಬಿಡ್ತೀವಿ ಅಂತಲೇ ನಾವು ಅರ್ಧ ನಿಸ್ವಾರ್ಥಿಗಳ ಥರ ಬಿಹೇವ್ ಮಾಡ್ತಾ ಇರ್ತೀವಿ ಅಂತ. ಸೊ ಇದೇ ಥರ ಎಲ್ಲದರಲ್ಲೂ ನಾವು ಹೀಗೆ ಮಾಡಿ ಮಾಡಿ ಕೊನೆಗೆ ಏನಾಗುತ್ತೆ ನೋಡಿ, ಮಕ್ಕಳುಗಳಲ್ಲಿ ಹೆಂಗೆ ಇದು ಪ್ರಭಾವ ಬೀರುತ್ತೆ. ಶಾರ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಈಗ ದೊಡ್ಡ ಮಗ ಇದ್ದಾನೆ ಅಂದರೆ, ದೊಡ್ಡ ಅಕ್ಕ ಯಾರೋ ಇದ್ದಾರೆ ಅಂದರೆ ನಾವು ಏನು ಮಾಡ್ತೀವಿ, ಅವ್ರೇನೋ ಊಟ ಏನೋ ತಿಂತಾ ಇರ್ತಾನೆ, ಚಿಕ್ಕ ಮಗು ಬಂದು ಕೇಳುತ್ತೆ, ಆಲ್ರೆಡಿ ಚಿಕ್ಕ ಮಗು ತಿಂದಿರುತ್ತೆ ಅಂದ್ಕೊಳ್ಳಿ, ಏಯ್ ಕೊಡು ಕೊಡು ನೀನು ಕೊಡು ಮಗು ಕೊಡು ಅಂದ್ಬಿಟ್ಟು ಚಿಕ್ಕ ಮಗು ಕೊಡಿಸ್ಬಿಡು, ಅವ್ನು ಚಿಕ್ಕೋನಲ್ವಾ ಕೊಡು, ಅವ್ನು ಚಿಕ್ಕೋನಲ್ವಾ ಮಾಡು, ಅವ್ನು ಚಿಕ್ಕೋನಲ್ವಾ ನೀನೇ ಸರಿ ಮಾಡು, ಅವ್ನು ಚಿಕ್ಕೋನಲ್ವಾ ನೀನೇ ಒರೆಸು, ಅವ್ನು ಬೀಳ್ಸಿದಾನೆ ನೀನೇ ಒರೆಸು. ಸೊ ನೀನು ದೊಡ್ಡೋನಲ್ವಾ, ಸೊ ಚಿಕ್ಕೋನ್ಗೆ ಹಿಂಗೆ ಮಾಡು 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 ಅಂತ ಹೇಳಿ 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 ಆ ಒಂದು ಇವತ್ತು ನೀವು ಅಬ್ಸರ್ವ್ ಮಾಡಿ, ಯಾರೆಲ್ಲ ನಿಮ್ಮ ಮನೆಗಳಲ್ಲಿ ಮೊದಲನೇ ಮಗು ಅಂತ ಇದ್ದಾರೆ ಅವರು, ಹಾಗೆ ನೀವು ಪ್ರಪಂಚದಲ್ಲಿ ಸ್ವಲ್ಪ ಕಣ್ಣಾಯಿಸಿ, ಸಮಾಜದಲ್ಲಿ ಕಣ್ಣಾಯಿಸಿ ನೋಡಿ, ಯಾರೆಲ್ಲ ಮೊದಲ ಅಣ್ಣ ಮೊದಲ ಅಕ್ಕ ಅಂತ ಅಂದರೆ ಮೊದಲು ಮಗು ಯಾರಿದ್ದಾರೆ ಅವರಿಗಿಂತ ಚೂಟಿಯಾಗಿರೋದು ಎರಡನೇ ಮಕ್ಕಳೇ. ಯಾಕೆ ಅಂದರೆ ಮೊದಲನೇ ಮಕ್ಕಳಲ್ಲಿ ಹೇಗೆ ಬಂದ್ಬಿಟ್ಟಿರುತ್ತೆ ಥಾಟ್ ಅಂದರೆ, ನಾನು ಎಲ್ಲರಿಗೂ ಮಾಡಬೇಕು, ಓ ನನ್ನ ತಮ್ಮನ ನೋಡ್ಕೊಬೇಕು, ಓ ನಾನು ದೊಡ್ಡೋಳು, ನಾನು ಟ್ರೀಟ್ ಮಾಡಬೇಕು ಅಂತ ಬಂದು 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 ತನ್ನ ಸ್ವಂತ ಆಯ್ಕೆಗಳನ್ನು ಮಾಡೋಕೆ ಅವರಿಗೆ ಡಿಸಿಷನ್ ತೊಗೊಳಕ್ಕೆ ಧೈರ್ಯನೂ ಇರೋದಿಲ್ಲ. ಹಾಗೆ ನನ್ನ ಬಗ್ಗೆ ನಾನು ಯೋಚನೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಅವ್ರಿಗಿರೋದಿಲ್ಲ. ಈ ಥರ ಬೆಳೆದು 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 ಏನಾಗ್ಬಿಡುತ್ತೆ, ಏಜ್ ಆಗ್ತಾ ಆಗ್ತಾ ಅವರು ಸಮ್ಟೈಮ್ಸ್ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲರನ್ನೂ ಕೂಡ, ನನಗೇನೂ ಕೊಟ್ಟಿಲ್ಲ ಅಂತ. ಇಲ್ಲ ಎರಡನೇದು ಚಿಕ್ಕವ್ರನ್ನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಮೂರನೇದು ಅದೇ ಥರ ಇಡೀ ಜೀವನ ಕಳೆದು ಬಿಡ್ತಾರೆ. ಅಂದರೆ ಎಲ್ಲ ಬರೀ ಬೇರೆಯವ್ರಿಗೆ ಮಾಡ್ಕೊಂಡು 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 ಕಳೆದು ಬಿಡ್ತಾರೆ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಚಿಕ್ಕ ಮಗು ಆಗಲಿ ದೊಡ್ಡ ಮಗು ಆಗಲಿ, ಆ್ಯಂಡ್ ನಮ್ಮ ಮನೇಲಿ ನಾವು ಮಾಡೋ ಪ್ರಾಕ್ಟೀಸ್ ಹೇಳ್ತೀನಿ. ನನ್ನ ಅಣ್ಣನ ಮಗ ದೊಡ್ಡವನು, ನನ್ನ ಮಗ ಚಿಕ್ಕವನು.
ನಮ್ಮಮ್ಮ ನಾರ್ಮಲಿ ಅಂದರೆ ನಾನು ಇನ್ನೊಬ್ಬ ಅಣ್ಣನ ಮಗಳು ನಮ್ಮ ಮನೆಯಲ್ಲೇ ಇದ್ದಿದ್ದು ಆವಾಗ. ಈಗ ಲಾಸ್ಟ್ 2 ಇಯರ್ಸಿಂದ ಅವಳಿಲ್ಲ. ಸೊ ನಮ್ಮ ಮನೇಲಿ ಹೇಗೆ ನಾವು ಮಾಡ್ತೀವಿ ಅಂತ ಅಂದರೆ, ಈಗ ಅವನೇನೋ ಒಂದು ತಿಂತಾ ಇರ್ತಾನೆ ದೊಡ್ಡವನು, ನಮ್ಮಮ್ಮ ಇವನು ಕೇಳಿದ ತಕ್ಷಣ ಕೊಡು ಕೊಡು ಅವನಿಗೆ ಕೊಡು, ಅವ್ನು ಅಳ್ತಾನೆ. ನಾನು ಸ್ಟಾಪ್ ಅಂತೀನಿ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕಂದ, ನೀನು ತಿಂದಿದ್ಯಾ ಅಲ್ವಾ, ಅಣ್ಣ ತಿಂತಿದ್ದಾನೆ ಅಲ್ವಾ, ನೀನು ತಿಂದು ಮುಗಿಸಿದ್ಯಾ, ಈಗ ಅಣ್ಣ ತಿಂತಾ ಇದ್ದಾನೆ, ಅದು ಅವನದು, ಅವನೇ ಇಷ್ಟಪಟ್ಟು ಚೂರು ಕೊಟ್ಟರೆ ನೀನು ಇಸ್ಕೋಬೇಕೇ ಹೊರತು ಇಡೀ ಎಲ್ಲನೂ ಇಸ್ಕೊಳ್ಳೋಂಗಿಲ್ಲ ನೀನು ಕಂದ ಅಂತ ನಾನು ಚಿಕ್ಕ ಮಗುಗೆ ಹೇಳ್ತೀನಿ. ಅವನ ಹತ್ರ ಪರವಾಗಿಲ್ಲ, ನೀನು ಹತ್ರ ಪರವಾಗಿಲ್ಲ ಕಂದ, ನೀನು ಆಲ್ರೆಡಿ ತಿಂದಿದ್ಯಾ, ಸೊ ನೀನು ನಿನ್ನ ನೀನು ಆಲ್ರೆಡಿ ನೋಡ್ಕೊಂಡಿದ್ಯಾ, ಈಗ ಅವ್ರನ್ನೂ ನೋಡ್ಕೊಳ್ಳೋಕ್ಕೆ ಬಿಡಬೇಕು. ನಿನ್ನ ಹತ್ರನೂ ಅವನೇನಾದರೂ ಈ ಥರ ಕೇಳಿದಾಗ ನೀನು ಖುಷಿಯಿಂದ ಕೊಡ್ತೀಯಾ ಕೊಡು. ಈ ಥರ ಹೇಳಿದಾಗ ಅವನೇನು ಮಾಡ್ದ, ಅವ್ನು ಸ್ವಲ್ಪ ಕೊಡ್ತೀನಿ ಅಂದ ದೊಡ್ಡವನು. ನೋಡು ಅಣ್ಣ ಸ್ವಲ್ಪ ಕೊಡ್ತಾ ಇದ್ದಾನೆ, ಗುಡ್ ಅಲ್ವಾ ಅಣ್ಣ, ಇಸ್ಕೋ ಸ್ವಲ್ಪ. ಬಟ್ ಪೂರ್ತಿ ಅವನಿಗೆ ಹೇಳ್ತೀನಿ, ಪೂರ್ತಿ ಕೊಡಬೇಡ, ನೀನು ತಿನ್ನು, ಅದು ನಿಂದು ಅಂತ. ಇದನ್ನು ನಾನು ಯಾಕೆ ಪ್ರಾಕ್ಟೀಸ್ ಮಾಡಿಸ್ತೀನಿ ಅಂತಂದರೆ, ಎಲ್ಲೂ ದೊಡ್ಡವನಿಗೆ ಎಲ್ಲ ಚಿಕ್ಕವ್ರಿಗೆ ಮಾಡ್ತಿದ್ದಾರೆ ಅಂತ ಬರಬಾರ್ದು. ಆದರೂ ಸಮ್ ಪಾಯಿಂಟಲ್ಲಿ ಅವರೇ ಕ್ರಿಯೇಟ್ ಮಾಡ್ಕೊಳ್ತಾರೆ. ಆ್ಯಂಡ್ ಮನೇಲಿ ಅಜ್ಜ ಅಜ್ಜಿ ದೊಡ್ಡವರು ಹಾಗೆ ಮಾಡ್ತಾರೆ. ನನ್ನ ಕಣ್ಮುಂದೆ ನಡೆಯೋದನ್ನು ನಾನು ಸ್ಟಾಪ್ ಮಾಡ್ತೀನಿ, ನನಗೆ ಗೊತ್ತಿಲ್ಲದೆ ನಡೆಯೋದು ಅವ್ರಿಗೆ ಹೋಗ್ಬೋದು, ನಂಗೆ ಗೊತ್ತಿಲ್ಲ. ಸೊ ಇದು. ಆಮೇಲೆ ನನ್ನ ಮಗ ಏನಾದರೂ ಚೆಲ್ಲಿದ್ರೆ ಅಣ್ಣ ಎಲ್ಲ ತೆಗೆದು ತುಂಬಿಡು ಅಂತ ಹೇಳ್ತಾನೆ. ನಾನು ಯಾರಮ್ಮ ಚೆಲ್ಲಿದ್ದು, ನೀನು, ಹಾಗಾದರೆ ನೀನು ಎತ್ತಿಡಬೇಕಮ್ಮ, ಅಣ್ಣ ಬೇಕಾದ್ರೆ ನಿನಗೆ ಸಪೋರ್ಟ್ ಮಾಡ್ತಾನೆ, ಬಟ್ ಅದು ನಿನ್ನ ಕರ್ತವ್ಯ, ನೀನು ಮಾಡೋ ತಪ್ಪಿಗೆ ಅಣ್ಣ ಬಂದು ಸಪೋರ್ಟ್ ಮಾಡಲ್ಲ ಅಂತ ಹೇಳಿಬಿಟ್ಟು ಅವನ ಕೈಲೇ ತುಂಬಿಸ್ತೀನಿ ನಾನು. ದೊಡ್ಡವನಿಗೆ ನಿನಗೆ ಖುಷಿ ಇದ್ದರೆ ಸಪೋರ್ಟ್ ಮಾಡು ಕಂದ, ಇಲ್ಲ don't worry ಅಂತ. ಇವನು ಅವಾಗ ಅವನಿಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾನೆ, ಅವನ ಕೆಲಸ ಅವನೇ ಮಾಡ್ತಾನೆ. ಸೊ ಇಬ್ಬರಿಗೂ ಆ ಡಿಫ್ರೆನ್ಷಿಯೇಟ್ ಕ್ರಿಯೇಟ್ ಮಾಡಿಸ್ಬಾರ್ದು. ನಂದು ನಾನು ನೋಡ್ಕೋಬೇಕು, ಫಸ್ಟ್ ನನ್ನ ನೋಡ್ಕೋಬೇಕು. ಇದೇ ಥರ ನಮ್ಮ ಮನೇಲಿ ಒಂದು ಬರ್ತ್ಡೇ ಪಾರ್ಟಿ ಆಯಿತು, ಕೇಕ್ ಕಟ್ ಮಾಡಿದ್ವಿ. ನಮ್ಮ ಅತ್ತೆ ಎತ್ತಿದ ಕೈ ಬೇರೆಯವ್ರಿಗೆ ಮಾಡೋದ್ರಲ್ಲಿ, ಓಕೆ, ಅವ್ರಿಗೆ ಏನೂ ಮಾಡ್ಕೊಳ್ಳಲ್ಲ. ಅವ್ರ ಹೆಲ್ತ್ ಅಪ್ಸೆಟ್ ಆದಾಗ, ಮಂಡಿ ನೋವು ಬಂದಾಗ, ಓಕೆ, ಎಲ್ಲ ಕುತ್ಕೊಂಡು ನಗ್ತಾ ಇದ್ದಾರೆ ಕೆಲವರು, ಓಕೆ, ಸೊ ಮಂಡಿ ನೋವು ಬಂದಾಗ ಎಲ್ಲ ಹೆಂಗೆ ಅಂದರೆ ಎಷ್ಟು ಅವ್ರಿಗೆ ಎದ್ದೊಳಕ್ಕೆ ಆಗಲ್ಲ, ಅಷ್ಟು ಟಯರ್ಡ್ ಆಗಿರ್ತಾರೆ, ಜ್ವರ ಬರ್ತಿರುತ್ತೆ, ಸ್ಟಿಲ್ ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು. ಅಯ್ಯೋ ಅವ್ರು ಕರೆದಿದ್ದಾರೆ, 3 ದಿನದ ಮುಂಚೆಗೆ ಹೋಗಿ ಮಾಡಬೇಕು. ನಾನು ಸುಮ್ಮನೆ ಇದ್ದೆ, ಓಕೆ ಓಕೆ ಅಂದ್ಕೊಂಡು. ಒಂದ್ಸಲ ಬರ್ತ್ಡೇ ಪಾರ್ಟಿಯಲ್ಲಿ ಮನೇಲಿ ಏನಾಯಿತು, ನನ್ನ ಹಸ್ಬೆಂಡ್ ಇರಲಿಲ್ಲ, ಅಂದರೆ ಮಗು ಅರ್ಜೆಂಟ್ ಕಟ್ ಮಾಡಬೇಕು ಅಂತೇಳಿ ಎಲ್ಲ ಮಕ್ಕಳೆಲ್ಲ ಇದ್ದರು ಅಂದ್ಬಿಟ್ಟು ಸುಮ್ಮನೆ ಮಾಡಿದ್ವಿ. ಅಂದರೆ ಒಂದು ಸುಮ್ಮನೆ ಒಂದು ಬರ್ತಡೇ ಅಂದರೆ ಅದು ಆಲ್ರೆಡಿ ಆಗಿತ್ತು ಸೆಲೆಬ್ರೇಷನು. ಸೊ ನನ್ನ ಹಸ್ಬೆಂಡ್ ಬರೋದು ಲೇಟ್ ಆಯಿತು, ಮಕ್ಕಳೆಲ್ಲ ಹಠ ಮಾಡ್ತಾಯಿದ್ದಾರೆ, ನಾನು ಕಟ್ ಮಾಡಿಸ್ಬಿಡ್ಲಾ ಇವ್ರಿಗೆ ಅಂತ. ಆಯಿತು ಅಂದರು. ಸೊ ಕಟ್ ಮಾಡಿ ಎಲ್ಲರೂ ತಿಂದರು. ನಾನೇನು ಮಾಡಿದೆ, ನನ್ನ ಹಸ್ಬೆಂಡ್ ಅವ್ರ ಅಕ್ಕನ ಮಗಳಿಗೆ ಮಾಮಂಗೆ ಎತ್ತಿಡಮ್ಮ ಕೇಕ್ನ ಅಂತ ಹೇಳಿದೆ. ಪಾಪ ಅವಳು ಚೆನ್ನಾಗಿ ಎತ್ತಿಡ್ತಾ ಇದ್ಲು. ನಮ್ಮ ಅತ್ತೆ ಆಮೇಲೆ ನಾನು ಕೆಳಗಡೆ ಮನೆಯವ್ರಿಗೆ ಯಾರಿಗಾದ್ರೂ ಕೊಡೋದಿದ್ರೆ ಕೊಡಿ, ವೇಸ್ಟ್ ಮಾಡಬೇಡಿ, ಎಲ್ಲ ಕರೆಕ್ಟಾಗಿ ಕೊಟ್ಬಿಡಿ ಅನ್. ನಮ್ಮ ಅತ್ತೆ ಇಟ್ಕೊಂಡು ಚೆನ್ನಾಗಿರೋದನ್ನೆಲ್ಲ ಕೆಳಗಡೆ ಮನೆಯವ್ರಿಗೆ ಕೊಟ್ಬಿಡು ಫಸ್ಟು, ಆಮೇಲೆ ನಿಮ್ಮ ಮಾಮಂಗಿಡು ಅಂದರು. ನಾನು ಮಾಮಂಗಿಡು ಅಂದರೆ ಅಲ್ಲಿ ಇಲ್ಲ ಅಂದರೆ ಏನು ಮಾಡಬೇಕು ಅನ್ನ. ಅವ್ನು ತಿಂದಿದ್ರು ಪರವಾಗಿಲ್ಲ, ಫಸ್ಟ್ ಕೆಳಗಡೆ ಮನೆಯವ್ರಿಗೆ ಕೊಡ್ತೀವಲ್ಲ ಕರೆಕ್ಟಾಗಿ ಕೊಟ್ಬಿಡೋಣ ಅಂದರು. ನೀನು ಕೆಳಗಡೆ ಮನೆಯವ್ರಿಗೆ ಕೊಡಲೇ ಬೇಡ, ನಿಮ್ಮ ಮಾಮಂಗೆ ಎತ್ತಿಡು ಅಂದೆ. ಆಮೇಲೆ ನಮ್ಮ ಅತ್ತೆಗೆ ಹೇಳ್ದೆ, ಅತ್ತೆ ಯಾಕೆ ನೀವು ನಮ್ಮ ಮನೆಯವ್ರಿಗೆ ಫಸ್ಟು ಚೆನ್ನಾಗಿರ್ಬೇಕಲ್ವಾ, ನಾನು ಬೇರೆಯವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ನಾನು ಹೇಳ್ದೆ ಪೀಸ್ ಮಾಡಿ ಕೊಡು ಅಂತ ಹೇಳ್ದೆ, ಆದರೆ ನಮ್ಮ ಮನೆಯವ್ರಿಗೆ ಕೊಡದೆ ಬೇರೆಯವ್ರಿಗೆ ಕೊಡು ಅನ್ನೋದು ಎಷ್ಟು ಕರೆಕ್ಟು? ಸೊ ಈಗ ನೀವೇ ಯೋಚನೆ ಮಾಡಿ, ನಿಮ್ಮನ್ನು ಸಾಕ್ತಾ ಇರೋದು ಯಾರು, ನಿಮಗೆ ಬೇಕು ಅಂದಾಗ ಬರೋರು ಯಾರು, ನಿಮ್ಮನ್ನು ನೋಡ್ಕೊಳ್ಳೋರು ಯಾರು, ನಿಮಗೆ ಕಷ್ಟ ಅಂದಾಗ ಜೊತೆಗೆ ನಿಲ್ಲೋರು ಯಾರು, ನೀವೇನಾದರೂ ಹುಷಾರು ತಪ್ಪಿದ್ರೆ ನಿಮ್ಮನ್ನು ನೋಡ್ಕೊಳ್ಳೋದು ಯಾರು? ಕುಟುಂಬ, ನಿಮ್ಮ ಮಗ ಅಥವಾ ನಾವುಗಳು ಅಲ್ವಾ? ಸೊ ನೀವು ಬೇರೆಯವ್ರಿಗಷ್ಟು ಪ್ರಯಾರಿಟಿ ಯಾಕೆ ಕೊಡಬೇಕು? ನಾನು ಮಾಡಬೇಡಿ ಅಂತ ಹೇಳ್ತಿಲ್ಲ, ಬಟ್ ಫಸ್ಟ್ ಪ್ರಯಾರಿಟಿ ಯಾರ್ದು? ಆ್ಯಂಡ್ ನಿಮ್ಮ ಮಗಂಗಿಲ್ವಾ ಅಲ್ಲಿ ಇಡಕ್ಕೆ, ನಿಮಗೆ ಸಿಕ್ಕಿಲ್ವಾ, ಫಸ್ಟ್ ನೀವು ತಿನ್ನಿ ಅಂದೆ ನಾನು. ನೀವು ತಿನ್ನಿ, ನೀವು ತಿನ್ಬಿಟ್ಟು ಫಸ್ಟ್ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿ. ಮಕ್ಳಿಗೆ ಕೊಡಬೇಕು, ಮಕ್ಳಿಗೆ ಕೊಡಬೇಕು ಅಲ್ಲ, ಯಾಕಂದರೆ ಅವ್ರಿಗೆ ಯಾವ ಲೆವೆಲಿಗೆ ಅದು ಫೀಡ್ ಆಗಿಬಿಟ್ಟಿದೆ ಅಂದರೆ, ನೀನು ದೊಡ್ಡ ಸೊಸೆ, ನೀನು ದೊಡ್ಡ ಮಗಳು, ನೀನು ಎಲ್ರಿಗೂ ಮಾಡಬೇಕು, ನೀನೇನು ಮಾಡಬಾರ್ದು ಅಂಥೇಳಿ. ಸೀರಿಯಸ್ಲಿ ಇವತ್ತಿಗೂ ನಮ್ಮ ಅತ್ತೆ ನೋಡಿದ್ರೆ ಎಷ್ಟೋ ಸಲ ನಂಗೆ ಬೇಜಾರಾಗುತ್ತೆ, ಬರೀ ಬೇರೆಯವ್ರಿಗೆ ಮಾಡ್ತಿರ್ತಾರೆ. ಈಗೀಗ ಸ್ವಲ್ಪ ಸ್ಟ್ರಾಂಗಾಗಿ ಮಾತಾಡಿ ಸ್ಟಾಪ್ ಮಾಡಿದ್ದೀನಿ ಅಂದರೆ, ಬೇಡ ನೀವು ಹೋಗಬೇಡಿ, ಮಂಡಿ ಅಷ್ಟು ನೋವ್ತಾ ಇದೆ, ನೀವು ಹೋಗಲ್ಲಿ ಏನೂ ಸೇವೆ ಮಾಡೋದು ಬೇಡ, ನನಗೆ ಹುಷಾರಿಲ್ಲ, ನಾ ಬರಲ್ಲ ಅಂತ ಹೇಳ್ಬೇಕು ನೀವು ಅಂತ ಹೇಳ್ತೀನಿ ನಾನು. ಅಯ್ಯೋ ಹೋಗಲಿಲ್ಲ ಅಂದರೆ ದೊಡ್ಡೋಳಾಗಿ ಬಂದಿಲ್ಲ ಅಂತಾರೆ. ಅನ್ಲಿ, ಇಷ್ಟು ವರ್ಷ ಮಾಡಿದ್ದೀರಾ ಅಲ್ವಾ, ಇಷ್ಟು ವರ್ಷ ಮಾಡಿದ್ದೀರಾ ಅಲ್ವಾ, ಈಗ ಸ್ವಲ್ಪ ನಿಮಗೋಸ್ಕರ ನೀವು ರೆಸ್ಟ್ ತಗೊಳ್ಳಿ ಅಂಥೇಳಿ ಈಗ ಅವ್ರಿಗೆ ನೀವು ಎಲ್ಲಾದರೂ ಹೋಗಿ ಬರಬೇಕಾ, ನೀವು ಹೋಗಿ ಬನ್ನಿ, ಏನಾದರೂ ತಿನ್ನಬೇಕಾ ನೀವು ತಿನ್ನಿ, ನೀವೇನಾದರೂ ಟ್ರಿಪ್ ಹೋಗಬೇಕಾ ನೀವು ಹೋಗಿ ಅಂಥೇಳಿ ಇವಾಗ ಅವರು ಕೆಲವೊಂದು ಟ್ರಿಪ್ಗಳಿಗೆ ಹೋಗೋದು ಅವೆಲ್ಲ ಮಾಡ್ತಾ ಇದ್ದಾರೆ. ನಾವು ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ, ಬನ್ನಿ ನೀವು, ಬರೀ ಮನೆ ಅವರು ಇವರು ತಲೆ ಕೆಡ್ಸ್ಕೊಬೇಡಿ. ಈವನ್ ನನ್ನ ಮಗ, ನನ್ನ ಸೊಸೆ, ನನ್ನ ಮಗಳು, ಬರೀ ಎಲ್ಲರ ಬಗ್ಗೆ ಯೋಚನೆ ಮಾಡಬೇಡಿ, ಒಂಚೂರು ನಿಮ್ಮ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡದೇ ಇರೋದಕ್ಕೆ ಇವತ್ತು ಇಷ್ಟೊಂದು ನೀವು ಸಫರ್ ಆಗ್ತಾ ಇದ್ದೀರಾ, ಎಷ್ಟೊಂದು ಅವ್ರಿಗೆ ಹೆಲ್ತ್ ಇಶ್ಯೂಸ್ ಎಲ್ಲ. ಬಟ್ ಈಗ ಓಕೆ, ಬಟ್ ಸ್ಟಿಲ್ ಅದೆಲ್ಲ ಸಬ್ಕಾನ್ಷಿಯಸ್ಲಿ ಕುತ್ಕೊಂಡ್ಬಿಟ್ಟಿದೆ. ಇವತ್ತಿಗೂ ಎಂಥ ನೋವಿದ್ರೂ ಫಸ್ಟ್ ಕೆಲಸ ಅವ್ರಿಗೆ ಬೇರೆಯವ್ರಿಗೆ ಮಾಡೋದೆ. ಓಕೆ, ಇದೆಲ್ಲ ನೋಡಬೇಕಾದ್ರೆ ನಾನು ಅದನ್ನು ನಮ್ಮ ಅತ್ತೆ ಕೇಳಿದ್ದೆ, ನೀವು ಯಾವಾಗಲೂ ನಂಗೆ ಹೇಳ್ತೀರಲ್ಲ ಅದನ್ನು ಮಾಡಿ ಇದನ್ನು ಮಾಡಿ, ನಿಮ್ಮ ಹಾಗೆ ನಾನು ಹೆಲ್ತ್ ಇಶ್ಯೂ ಮಾಡ್ಕೋಬೇಕಾ, ನಿಮ್ಮ ಹಾಗೆ ನಾನು ಈ ಥರ ಸಫರ್ ಆಗಬೇಕಾ, ನೀವೇ ಯೋಚನೆ ಮಾಡಿ. ನಾನು ಖಂಡಿತ ಬೇರೆಯವ್ರಿಗೆ ಮಾಡಲ್ಲ ಅಂತ ಹೇಳಲ್ಲ, ನಾನು ಮನಸಾರೆ ಬೇರೆಯವ್ರಿಗೆ ಮಾಡ್ತೀನಿ, ನಂಗೆ ತುಂಬ ಖುಷಿ ಬೇರೆಯವ್ರಿಗೆ ಮಾಡೋಕ್ಕೆ. ಬಟ್ ನಾನು ಇಷ್ಟು ವರ್ಷ ಬೇರೆಯವ್ರಿಗೆ ಮಾಡಿ ಬುದ್ಧಿ ಕಲ್ತಿದ್ದೀನಿ, ಈಗ ನಾನು ನನ್ನ ಬಗ್ಗೆ ನಾನು ಕಾಳಜಿ ತೊಗೊಂಡು ಫಸ್ಟ್ ಪ್ರಯಾರಿಟಿ, ಆಮೇಲೆ ನಾನು ಖಂಡಿತ ಬೇರೆಯವ್ರಿಗೆ ಮಾಡ್ತೀನಿ. ನಾನೇ ಚೆನ್ನಾಗಿಲ್ಲ ಅಂದರೆ ಹೇಗೆ ಹೇಳಿ? ನಿಮಗೆ 3 ಜನಕ್ಕೆ ಸಹಾಯ ಮಾಡಬೇಕು ಅಂತ ಇರ್ಬೋದು, ನನಗೆ ನೂರಾರು ಜನ ಸಾವಿರಾರು ಜನಕ್ಕೆ ನಾನು ಸಪೋರ್ಟ್ ಮಾಡಬೇಕು ಅನ್ನೋ ಕನಸಿದೆ. ಸೊ ಅಷ್ಟು ಜನಕ್ಕೆ ನಾನು ರೀಚ್ ಮಾಡಬೇಕು ಅಂದರೆ ನಾನು ಚೆನ್ನಾಗಿರ್ಬೇಕಲ್ವ? ಈ ಥರ ನಮ್ಮ ಅತ್ತೆ ಜೊತೆ ನಾನು ಮಾತಾಡಿ ಈಗ ಸ್ವಲ್ಪ ಅವ್ರಿಗೆ ಅರ್ಥ ಆಗಿದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮನ್ನು ನಾವು ಎಷ್ಟು ಕಳ್ಕೊಂಬಿಟ್ಟಿದ್ದೀವಿ ಯೋಚನೆ ಮಾಡಿ. ನನ್ನ ಹಂಬಲ್ ರಿಕ್ವೆಸ್ಟು ಎಲ್ಲ ತಾಯಿದಿರ್ಗು, ನಿಮ್ಮ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ನೀನು ಫಸ್ಟು ಚೆನ್ನಾಗಿರು, ಬೇರೆಯವ್ರನ್ನೂ ಚೆನ್ನಾಗಿಡು. ನೀನು ಚೆನ್ನಾಗಿದ್ದರೆ ಇನ್ನೊಬ್ಬರನ್ನ ನೀನು ಚೆನ್ನಾಗಿಡ್ಬೋದು. ನಿನ್ನನ್ನು ನೀನು ಹೇಗೆ ಪ್ರೀತಿಸ್ತೀಯ ಹಾಗೆ ಇನ್ನೊಬ್ಬರನ್ನೂ ಪ್ರೀತಿಸು, ನಿನ್ನನ್ನು ನೀನು ಹೇಗೆ ಗೌರವಿಸ್ತೀಯ ಹಾಗೆ ಇನ್ನೊಬ್ಬರನ್ನೂ ಗೌರವಿಸು. ಅದನ್ನೆಲ್ಲ ಮಾಡೋದಕ್ಕೆ ಮೊದಲು ನಿನಗೆ ನಿನ್ನ ಮೇಲೆ ಪ್ರೀತಿ ಇರಬೇಕು, ನಿನ್ನನ್ನು ಕಾಳಜಿ ತಗೋ. ನೀನು ಹೆಲ್ದಿಯಾಗಿದ್ದರೆ ಈಗ ತಾಯಿದಿರ್ಗೆ ಓಕೆ, ಸೊ ರೆಸ್ಟ್ ಮಾಡಿ ಅಥವಾ ಒಂದು ಸ್ವಲ್ಪ ಇದು ಮಾಡಿ ಅದು ಮಾಡಿ, ಟೈಮೇ ಇರಲ್ಲ ನನ್ನ ಮಕ್ಳಿಗೆ ಅದು ಮಾಡಿಕೊಡ್ಬೇಕು ಇದು ಮಾಡಿಕೊಡ್ಬೇಕು ಹಾಗೆ ಹೀಗೆ ಅಂತಿರ್ತಾರೆ. ಹುಷಾರು ತಪ್ಪಿದ್ರೆ ನೀವು ಇಡೀ ಮನೆ ಅಸ್ತವ್ಯಸ್ತ ಆಗುತ್ತೆ. ಸೊ ನೀವು ಫಸ್ಟ್ ಕೇರ್ ಮಾಡಿ, ನೀವು ಹೆಲ್ದಿ ತಿನ್ನಿ. ತುಂಬ ಜನ ತಾಯಿದಿರು ಹೇಗೆ ಅಂದರೆ ಬಿಸಿ ಬಿಸಿ ಊಟನ ಎಲ್ರಿಗೂ ಕೊಡೋದು, ತಂಗಳನ್ನ ಇವ್ರು ತಿನ್ನೋದು. ಏನು ಓ ತಾಯಿ ತ್ಯಾಗ, ಇದೆಲ್ಲ ಬೇಡ. ನೀವು ಚೆನ್ನಾಗಿದ್ದರೆ ನಿಜವಾದ ತ್ಯಾಗ ಅದು, ಆಯಿತಾ? ಆ್ಯಂಡ್ ಮಕ್ಕಳಿಗೆ ನಾವು ಬೋಧಿಸಬೇಕಾಗಿರೋದು ಎಷ್ಟು ಇಂಪಾರ್ಟೆಂಟ್ ಈ ಒಂದು ವಿಷಯಗಳನ್ನು ಅಂದರೆ, ಇಲ್ಲ ಅಂದರೆ ಮಕ್ಕಳ ಮನಸ್ಸಲ್ಲಿ ಒಂದು ಕಹಿ ನೆನಪುಗಳು ಟ್ರಾಮಾ ಆಗಿ ಉಳ್ಕೊಂಬಿಟ್ಟು ಮುಂದೆ ಹೋಗ್ತಾ ಹೋಗ್ತಾ ಮಾನಸಿಕ ಕಾಯಿಲೆಗಳಲ್ಲಿ ಅವರು ಬಳಲ್ತಾರೆ. ಅಂದರೆ ಮಾನಸಿಕ ಕಾಯಿಲೆ ಅಂದರೆ ಕಾಯಿಲೆನೇ ಅಂತ ಅಲ್ಲ, ಅವ್ರು ಮೆಂಟಲಿ ಅಷ್ಟು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಸಿಚುಯೇಷನ್ಸ್ನ ಹ್ಯಾಂಡ್ಲು ಮಾಡೋಕ್ಕೆ ಬರಲ್ಲ, ಅವ್ರಿಗೇನು ಬೇಕಾದ ತೊಗೊಳಕ್ಕೆ ಬರಲ್ಲ, ಎಲ್ಲವೂ ಆಗುತ್ತೆ. ನಾನು ಇಲ್ಲಿ ತುಂಬ ಹೇಳೋಕ್ಕಾಗ್ತಾ ಇಲ್ಲ, ಬಟ್ ನಿಮಗೆ ಅರ್ಥ ಆಗ್ತದೆ ಅನ್ಕೊತೀನಿ ಹೇಗೆ ವರ್ಕ್ ಇದು ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಅದಕ್ಕೆ ಒಂದು ಒಳ್ಳೆ ಉದಾಹರಣೆ ಕೊಟ್ಟಿದ್ದಾರೆ. ವಿಮಾನಯಾನ ಮಾಡುವಾಗ ಗಗನಸಖಿಯರು ಹೇಳ್ಕೊಡುವ ಅದ್ಭುತವಾದ ಮಂತ್ರ ಸ್ವಕಾಳಜಿ. ನಾನು ಫ್ಲೈಟಲ್ಲಿ ಫಸ್ಟ್ ಟೈಮ್ ಜರ್ನಿ ಮಾಡಬೇಕಾದ್ರೆ ಹೇಳ್ತಾಯಿದ್ರು, ಏನಾದರೂ ಫ್ಲೈಟಲ್ಲಿ ಹೆಚ್ಚು ಕಡಿಮೆ ಆದರೆ ನೀವು ಇಲ್ಲಿಂದ ಫಸ್ಟ್ ಬಿಗಿನಿಂಗ್ ಫ್ಲೈಟ್ ಸ್ಟಾರ್ಟ್ ಆಗಬೇಕಾದ್ರೆ ಗಗನಸಖಿಯರು ಹೇಳ್ತಾರಲ್ವ, ಅಂದರೆ ಏರೋಸ್ಟ್ರೆಸ್ ಬಂದುಬಿಟ್ಟು ನಮಗೆ ಮಾಸ್ಕ್ ಇಲ್ಲಿರುತ್ತೆ, ಈ ಥರ ಆದಾಗ ಇಲ್ಲಿ ತೊಗೊಬೇಕು, ಹಿಂಗೆ ತೊಗೊಬೇಕು, ಹಿಂಗೆ ಬೆಲ್ಟ್ ಹಾಕ್ಕೊಬೇಕು, ಫಸ್ಟು ನೀವು ಮಾಸ್ಕ್ ಆಕ್ಸಿಜನ್ ಹಾಕ್ಕೊಬೇಕು, ನೀವು ಬ್ಯಾಗ್ ಹಾಕ್ಕೋಬೇಕು, ನೀವು ಫಸ್ಟ್ ಸೇಫ್ ಆಗಬೇಕು, ಆಮೇಲೆ ನಿಮ್ಮ ಪಕ್ಕದವ್ರನ್ನ ಕೇರ್ ಮಾಡಬೇಕು, ಇದೆಲ್ಲ ಹೇಳ್ತಾರೆ. ಫಸ್ಟು ಸೆಲ್ಫ್ ಅನ್ನೋದನ್ನೇ ಅವ್ರು ಚೆನ್ನಾಗಿ ತಲೆಯಲ್ಲಿ ಹೇಳ್ಕೊಡ್ತಾರೆ. ಆ ಟೈಮಲ್ಲಿ ನನಗೆ ಫಸ್ಟ್ ಬಂದಿದ್ದ ಥಾಟ್ ಯಾವುದು ಗೊತ್ತಾ? ನಾವು ಇವಾಗ ನನಗೆ ತುಂಬ ಇಷ್ಟ ಇರೋರು ಅಥವಾ ಮಗುನೋ ಯಾರೋ ನನ್ನ ಪಕ್ಕ ಇರ್ತಾರೆ, ಪಾಪ ಮಗುಗೆ ಹಾಕ್ಕೊಳಕ್ಕೆ ಬರಲ್ಲ, ನಾನಲ್ವಾ ಹಾಕಬೇಕು ಅಂತ ನನಗೆ ಬಂತು. ಓಕೆ, ಬಟ್ ಆಮೇಲೆ ನನಗೆ ಅವರಲ್ಲಿ ಕೊಟ್ಟಿರುವಂಥ ಬುಕ್ಕು ಏನು ಕೊಟ್ಟಿರ್ತಾರೆ, ಇದ್ರ ಬಗ್ಗೆ ಇಟ್ಟಿರ್ತಾರಲ್ಲ, ಅದನ್ನು ಓದ್ತಾ ಇದ್ದೆ. ಆಮೇಲೆ ಅಂದ್ಕೊಂಡೆ, ಹೌದಲ್ವಾ, ನಾನು ಈ ಮಗುಗೆ ಹಾಕೋಕ್ಕೆ ಹೋಗಬೇಕು ಅಂದರೆ ಫಸ್ಟ್ ನನಗೆ ಆಕ್ಸಿಜನ್ ಇರಬೇಕಲ್ವಾ, ಸೊ ಫಸ್ಟು ನನ್ನನ್ನು ನಾನು ಕೇರ್ ಮಾಡ್ಕೊಬೇಕಲ್ವಾ ಅಂತ. ನಿಜವಾಗ್ಲೂ ವಿಮಾನದಲ್ಲಿ ಫಸ್ಟ್ ಕೇರ್ ಮಾಡ್ಕೊಬೇಕಾಗಿರೋದು ನಾವು ಅಂತ, ಅಂದರೆ ಸ್ವಕಾಳಜಿನ ಕರೆಕ್ಟಾಗಿ ತೊಗೊಳ್ಳೋದು ಮೇ ಬಿ ಫ್ಲೈಟಲ್ಲಿ ಅನಿಸುತ್ತೆ ಅಂತ ಉದಾಹರಣೆ ಕೊಟ್ಟಿದ್ದಾರೆ. ಇದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ ನೀವು ನಿಮ್ಮ ಮಾಸ್ಕ್ ಸರಿಯಾಗಿ ಧರಿಸಿ, ಸರಾಗವಾಗಿ ಉಸಿರಾಡಿ, ನಂತರ ಇತರರ ಸಹಾಯಕ್ಕೆ ನೀವು ಧಾವಿಸಿ. ನಿಜ ಬದುಕಿನಲ್ಲೂ ಇದು ಅತಿ ಅಗತ್ಯ. ಮಕ್ಕಳ ಆರೈಕೆ ಮಾಡುವ ಪೋಷಕರು, ರೋಗಿಗಳ ಆರೈಕೆ ಮಾಡುವ ವೈದ್ಯರು, ಸಿಬ್ಬಂದಿಗಳು, ಸ್ನೇಹಿತರ ಸಮಸ್ಯೆಗಳನ್ನು ಪರಿಹರಿಸಲು ಟೊಂಕ ಕಟ್ಟಿ ನಿಂತವರು, ಸಮಾಜ ಸೇವೆಗಾಗಿ ಬದುಕನ್ನು ಮುಡಿಪಾಗಿಟ್ಟವರು ಎಲ್ಲರೂ ಗಮನಿಸಬೇಕಾದ ವಿಷಯವೆಂದರೆ ಸ್ವಕಾಳಜಿ. ನಿಮ್ಮನ್ನು ನೀವು ಕಾಳಜಿ ಮಾಡಿದಷ್ಟು ನೀವಿನ್ನೂ ಹೆಚ್ಚು ಜನರಿಗೆ ಸಹಾಯ ಮಾಡ್ಬೋದು, ಹೆಚ್ಚು ದಿನ ಸಹಾಯ ಮಾಡ್ಬೋದು. ಹಾಗಾಗಿ ನಿಮ್ಮನ್ನು ನೀವು ಕಾಳಜಿ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಇವತ್ತಿಂದ ನಿಮ್ಮ ತಲೆಯಲ್ಲಿ ಏನಾದರೂ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ಸ್ವಾರ್ಥ ಅಂತ ಇದ್ದರೆ ಅದನ್ನು ಬಿಟ್ಬಿಡಿ. ನಿಮಗೇನು ಖುಷಿ ಅನಿಸುತ್ತೆ ಅದನ್ನು ಮಾಡಿ. ಇನ್ನೊಬ್ರಿಗೆ ತೊಂದರೆ ಮಾಡಬೇಡಿ, ಇನ್ನೊಬ್ಬರಿಗೆ ಹಾನಿ ಮಾಡಬೇಡಿ, ಇನ್ನೊಬ್ಬರನ್ನ ನೀವು ಕಷ್ಟಕ್ಕೆ ಸಿಗಿಸ್ಬೇಡಿ, ಇನ್ನೊಬ್ಬರಿಗೆ ನೀವು ಏನು ಹೇಳ್ತಾರೆ ಅವ್ರ ಲೈಫಿಗೇನು ಪ್ರಾಬ್ಲಮ್ ಮಾಡಬೇಡಿ. ಬಟ್ ನಿಮ್ಮ ಕಾಳಜಿ ಫಸ್ಟು. ಏನೋ ಒಂದು ಅಡುಗೆ ಮಾಡ್ತೀರಾ, ನಿಮ್ಗೆ ಹೊಟ್ಟೆ ಹಸಿತಾ ಇದೆ, ಅವ್ರು ಬಂದಮೇಲೆ ಅವ್ರದ್ದಾದ್ಮೇಲೆ ತಿನ್ನೋಣ ಅನ್ನೋದಕ್ಕಿಂತ ಭಗವಂತನ ನೆನ್ಪು ಮಾಡ್ಕೊಂಡು ನೀವು ತಿನ್ನಿ.
ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಕೆಲವ್ರಿಗೆ ಏನೇನೋ ಕಾಯಿಲೆಗಳಿರುತ್ತೆ, ಪೂಜೆ ಮಾಡೋಕ್ಕಾಗ್ತಾ ಇರೋದಿಲ್ಲ, ಹಸುವು, ಗ್ಯಾಸ್ಟ್ರಿಕ್ ಏನೇನೋ ಆಗ್ತಾ ಇರುತ್ತೆ. ನೀವು ಇನ್ನೂ ಭಗವಂತನ ಚೆನ್ನಾಗಿ ಪೂಜೆ ಮಾಡಬೇಕಲ್ವ, ಸ್ವಲ್ಪ ಹಾಲು ಹಣ್ಣು ಏನಾದರೂ ತೊಗೊಂಡು ಮಾಡಿ. ಎಲ್ಲವೂ ಕೂಡ ನನ್ನ ಹಂಬಲ್ ರಿಕ್ವೆಸ್ಟು. ಈ ಪುರೋಹಿತರುಗಳು ತುಂಬ ಜನ ಈ ತಪ್ಪು ಮಾಡ್ತಾರೆ, ಅಂದರೆ ತಪ್ಪಲ್ಲ, ಅವ್ರ ಪದ್ಧತಿ ಅವ್ರ ಸಂಸ್ಕಾರ, ಬಟ್ ನನ್ನ ರಿಕ್ವೆಸ್ಟು, ನೀವು ಆರೋಗ್ಯವಾಗಿದ್ದರೆ ಇನ್ನೂ ಹೆಚ್ಚು ಭಗವಂತನ ಸೇವೆ ಮಾಡ್ಬೋದು, ಇನ್ನೂ ಹೆಚ್ಚು ಜನರಿಗೆ ಒಳ್ಳೇದು ಮಾಡ್ಬೋದಲ್ವ. ಸೊ ನಿಮ್ಮ ಆರೋಗ್ಯದ ಬಗ್ಗೆ ಫಸ್ಟು ಕಾಳಜಿ ತಗೊಳ್ಳಿ. ಇದು ಈ ಮಿಸ್ಟೇಕ್ನ ನಾನು ಮಾಡಿದ್ದೀನಿ ಆ್ಯಂಡ್ ನಾನು ತಿದ್ಕೊಂಡಿದ್ದೀನಿ. ಈಗ ನನ್ನ ಫಸ್ಟ್ ಪ್ರಿಯಾರಿಟಿ ಯಾವತ್ತೂ ನನಗಿರುತ್ತೆ. ಆ್ಯಂಡ್ ಇದು ಬಂದ ಮೇಲಿಂದ ನನ್ನ ಲೈಫು ನಿಜವಾಗ್ಲೂ ಹೇಳ್ತೀನಿ, ತುಂಬ ಜನಕ್ಕೆ ನನಗೆ ಹೆಲ್ಪ್ ಮಾಡೋಕ್ಕಾಗ್ತಾ ಇದೆ. ಫಸ್ಟ್ ನನ್ನನ್ನು ನಾನು ಕೇರ್ ಮಾಡ್ಕೊಳ್ಳೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಅವ್ರನ್ನ ಅವ್ರು ಕೇರ್ ಮಾಡ್ಕೊಳ್ಳೋದನ್ನು ಕೂಡ ಕಲಿಸೋ ಶಕ್ತಿ ಬಂದಿದೆ. ಇವತ್ತು ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಕಾಳಜಿ ನಿಮ್ಮ ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನೀವೇ ಜವಾಬ್ದಾರಿ ತೊಗೊಬೇಕು ನಿಮ್ಮ ಕಾಳಜಿಗೆ. ಆವಾಗ ನೀವು ಇನ್ನೊಬ್ಬರ ಮೇಲೆ ನಿರೀಕ್ಷೆನೂ ಇಟ್ಕೊಳ್ಳಲ್ಲ ಆ್ಯಂಡ್ ನೀವು ಏನು ಇನ್ನೊಬ್ಬರೇ ಫಸ್ಟ್ ಅಂತಲೂ ಬರಲ್ಲ. ನೋಡಿ, ಸ್ವಕಾಳಜಿ ತೊಗೊಳ್ದೇ ಇರೋರು ಎಲ್ಲರೂ ಕೂಡ ಬೇರೆ ಯಾರೋ ನಮ್ಮನ್ನು ನೋಡ್ಕೊಳ್ಳಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಗೆ ಹೋಗ್ಬಿಡ್ತಾರೆ. ಅದಾಗದೇ ಇದ್ದಾಗ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಇವೆಲ್ಲ ಬೇಕಾ? ಸೆಲ್ಫ್ ಕೇರ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಕೇರ್ ಮಾಡ್ಕೊಳ್ಳಿ, ಔಟರ್ ಲುಕ್ನೂ ಕೇರ್ ಮಾಡಿ, ನಿಮ್ಮ ಒಳಗಡೆ ಇರುವಂತಹ ಆಂತರಿಕ ಕಾಳಜಿಯನ್ನು ತಗೊಳ್ಳಿ. Thank you.